ನಮಸ್ತೆ ಇವತ್ತು ನಾವು ಕನ್ನಡ ವರ್ಣಮಾಲೆಗಳನ್ನು ಪರಿಚಯ ಮಾಡಿಕೊಳ್ಳುತ್ತೇವೆ ಕನ್ನಡ ವರ್ಣಮಾಲೆಗಳು ಅ ರ ಅನೆ ಈ ಲೀ ಈಶ್ವರ ಉ ಉಡುಪು ಉ ಊಟ ಋ ರುಸಿ ಎ ಎಲೆ ಎ ಏಡಿ ಆ ಐದು ಓ ಅವಂತಿ ಓ ಓರ ಅವಾಷ್ಟಿ ગ કમલ ક કટગે ગ ગડિયાર ગ ગડ્ડી ના ગર્જને ચંચે ચ ચત્રે જ જટકા જ જરી ય ಿ ಮಾತ್ರ ವಜ್ರ ಶಶಂಕರ್ পদ